ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಮನೆಯಲ್ಲೇ ಟೀ ಕಾಫಿ ಜೊತೆ ಮನೆಯಲ್ಲೇ ಸುಲಭವಾಗಿ ಚಿಪ್ಸನ್ನು ಯಾವ ಥರ ಮಾಡೋದು ಮನೆಯಲ್ಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಇದೆ ಮಾಡೋದು. ಮನೆಯಲ್ಲೇ ಸುಲಭವಾಗಿ ಚಿಪ್ಸ್ ಅಥವಾ ಬಟರ್ನ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಈಸಿ ಇದೆ ಮಾಡೋದು, ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಒಂದು ಬೌಲಷ್ಟು ಚಿಕ್ಕದ ಬೌಲಿಂದ ಒಂದು ಬೌಲಷ್ಟು ಸಕ್ಕರೆ ತೊಗೊತಿದ್ದೀನಿ. ಅದೇ ಬೌಲಿಂದ ಒಂದು ಬೌಲು ಹಾಲನ್ನು ತೊಗೊತಿದ್ದೀನಿ. ಹಾಲನ್ನು ತೊಗೊಂಡು ಇವಾಗ ನೋಡಿ, ನಾನು ಸಕ್ಕರೆನ ಪೂರ್ತಿಯಾಗಿ ಕರಗಿಸ್ಬಾರ್ದು, ಜಸ್ಟ್ ಇದನ್ನು ಈ ಥರ ಮಿಕ್ಸ್ ಮಾಡಿ ತೊಗೊತಾ ಇದ್ದೀನಿ. ನಿಮಗೆ ಪೂರ್ತಿಯಾಗಿ ಕರಗಿಸಿ ಕರಗಿಸಿ ಹಾಕೋದಿದ್ರೆ ಹಾಕ್ಬೋದು. ಈ ರೀತಿ ಹಾಕೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ, ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ, ನಾನು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇವಾಗ ಅದೇ ಬೌಲಿಂದ ನಾನು ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಹಾಲು ಸಕ್ಕರೆ ತೊಗೊಂಡಿರುವಂಥ ಅದೇ ಬೌಲಿಂದ, ಅದೇ ಸೈಜ್ ಬೌಲಿಂದ ತೊಗೊತಾ ಇರೋದು ನಾನು. ಇವಾಗ ಎರಡು ಬೌಲ್ ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ ಅದೇ ಸೈಜ್ ಬೌಲಿಂದ. ಇವಾಗ ನೋಡಿ, ಡೆಸಿಕೇಟೆಡ್ ಕೊಕೊನಟ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇವಾಗ ಅದೇ ಬೌಲಿಂದ ಒಂದು ಬೌಲಷ್ಟು ಚಿರೋಟಿ ರವಾನ ಹಾಕ್ತಾಯಿದ್ದೀನಿ. ಇವಾಗ ಹತ್ತು ಬಾದಾಮನ್ನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಬೋದು, ಅದರಲ್ಲಿ ದ್ರಾಕ್ಷಿ ಒಂದು ಸ್ಕಿಪ್ ಮಾಡಿ ಹಾಕ್ಬೋದು ಡ್ರೈ ಫ್ರೂಟ್ಸನ್ನು. ಇವಾಗ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಫ್ಲೇವರ್ಸ್ಗೋಸ್ಕರ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಏಲಕ್ಕಿ ಪೌಡರ್ನ. ಇದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಇದು ತುಂಬ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ಇವಾಗ ನೋಡಿ, ನಾನು ಮೇಲೆ ಇರುವಂಥ ಹಾಲನ್ನು ತೆಗೆದು ತೊಗೊತಾ ಇದ್ದೀನಿ ನೋಡಿ. ಇವಾಗ ಸಕ್ಕರೆ ಇರೋದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದು ಈ ರೀತಿಯೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಆಗುತ್ತೆ. ಬಟರ್ ಅಥವಾ ನಾವು ಚಿಪ್ಸನ್ನು ಅಂತೀವಿ, ಬಟರ್ನ ಅಂತೀವಿ, ಎರಡೂ ಅಂತೀವಿ. ಹಾಗಾಗಿ ನಾನು ಎರಡೂ ರೀತಿಲಿ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಅದೇ ಬೌಲಿಗೆ ಸ್ವಲ್ಪ ಹಾಲನ್ನು ಹಾಕಿ ಹಾಕ್ತಾಯಿದ್ದೀನಿ. ಅದು ಹಾಲು ವೇಸ್ಟ್ ಆಗಲ್ಲ, ಇದಕ್ಕೇ ಸೇರಿಸ್ಬೇಕು. ಆದರೆ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕಾಗುತ್ತೆ, ಒಮ್ಮೆ ಹಾಕಬಾರ್ದು. ಆದರೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆನ ಈ ಥರನೇ ಹಾಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಅದು ಎಷ್ಟು ಹಿಡಿಯುತ್ತೆ ಅಷ್ಟೇ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು, ತುಂಬ ತೆಳುವಾಗಿ ಮಾಡಬಾರ್ದು. ಇದನ್ನು ಆದಷ್ಟು ಗಟ್ಟಿಯಾಗಿ ಮಾಡ್ಕೋಬೇಕು. ನೀವು ರವಾನ ಚಿರೋಟಿ ರವಾನ ಮಾತ್ರ ಹಾಕಿ, ಇವಾಗ ಸಣ್ಣ ರವೆ ಇದೆ ಅಂತ ಹಾಕಬಾರ್ದು. ಅದು ಇತ್ತು ಅಂದರೆ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಹಾಕ್ಬೋದು. ಸ್ವಲ್ಪ ಸಣ್ಣ ಮಾಡಿದರೆ ಆಗ ಸಾಕಾಗುತ್ತೆ. ಅದನ್ನೇ ನಾವು ಚಿರೋಟಿ ರವೆ ಥರ ಹಾಕ್ಬೋದು. ಇವಾಗ ಸಣ್ಣ ರವೆ ಇದ್ದರೆ ಬಾಂಬೆ ರವೆ ಅಥವಾ ಚಿರೋಟಿ ರವಾನು ಹಾಕ್ಬೋದು. ಬಾಂಬೆ ರವೆ ತುಂಬ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ಸ್ವಲ್ಪ ಮಿಕ್ಸರಲ್ಲಿ ಹಾಕಿ ಪೌಡ್ರ್ ಮಾಡಿಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಅಷ್ಟಷ್ಟನ್ನೇ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನು.
ಇವಾಗ ನೋಡಿ, ಇಷ್ಟೇ ಹಾಲು ಉಳೀತು. ತುಂಬ ಹಾಲನ್ನು ಹಾಕೋಕೆ ಹೋಗ್ಬೇಡಿ, ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ನಾನು ಹಾಫ್ ಆ್ಯನ್ ಅವರು ರೆಸ್ಟ್ ಮಾಡಲು ಇಡ್ತಾ ಇದ್ದೀನಿ. ಇವಾಗ ಹಾಫ್ ಆ್ಯನ್ ಅವರ್ ಆಗಿದೆ ನೋಡಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಇರಬೇಕು, ಚೆನ್ನಾಗಿ ರವೆ ನೆಂದಿರುತ್ತೆ. ಒಂದು ಹಾಫ್ ಆ್ಯನ್ ಅವರ್ ನೆನೆಸಿ ಇಡಬೇಕು. ಇವಾಗ ನೋಡಿ, ನಾನು ಕರೆಕ್ಟಾಗಿ ಅದನ್ನು ನಾನು ಕರೆಕ್ಟಾಗಿ ಸೇಪ್ ತೊಗೊತಾ ಇದ್ದೀನಿ, ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಬಟ್ರ್ ಅಥವಾ ಚಿಪ್ಸನ್ನು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಅದೇ ರೀತಿ ನಾನು ಕರೆಕ್ಟಾಗಿ ಅದನ್ನು ಸೇಪನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಜಾಸ್ತಿಯಾಗಿ ಪ್ರೆಷರ್ ಹಾಕಿ ನಾದ್ಕೋಬಾರ್ದು, ಸ್ಮೂತಾಗಿ ನಾದ್ಕೋಬೇಕು. ಯಾಕಂದರೆ ಇದು ಎಷ್ಟು ಪಳ್ಳಾಗಿರುತ್ತೆ ಅಷ್ಟು ಚೆನ್ನಾಗಿ ಚಿಪ್ಸ್ ಬರುತ್ತೆ. ಹಾಗಾಗಿ ನೋಡಿ, ಈ ರೀತಿ ನಾದ್ಕೊಳ್ಳಿ. ತುಂಬ ಎಫೆಕ್ಟ್ ಹಾಕಿ ನಾದಬಾರ್ದು, ಇದನ್ನು ಸ್ಮೂತಾಗಿ ನಾದ್ಕೋಬೇಕು. ನೋಡಿ, ಈ ರೀತಿ ನಾನು ಸೇಪನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪಾಗಿ ಕಟ್ ಮಾಡಿದರೆ ಫ್ರೈ ಮಾಡುವಾಗ ಅದು ಕರೆಕ್ಟಾಗಿ ಆಗಲ್ಲ, ಅದು ಗೋಧಿ ಫ್ಲೇವರ್ ಹಾಗೆ ಬರುತ್ತಾ ಇರುತ್ತೆ, ಚೆನ್ನಾಗಾಗಲ್ಲ ತಿನ್ನುವಾಗ. ಹಾಗಾಗಿ ಕರೆಕ್ಟಾಗಿ ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಡ್ರೈ ಫ್ರೂಟ್ಸನ್ನ ಆದಷ್ಟು ಸ್ವಲ್ಪ ಚಿಕ್ಕದೇ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಈ ಥರ ಕಟ್ ಮಾಡುವಾಗ ಕರೆಕ್ಟಾಗಿ ಸೇಪು ಬರಲ್ಲ. ಹಾಗಾಗಿ ಆದಷ್ಟು ಚಿಕ್ಕ ಚಿಕ್ಕದಾಗಿ ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊಳ್ಳಿ. ನೀವು ಡ್ರೈ ಫ್ರೂಟ್ಸ್ ಹಾಕದೇನೂ ಮಾಡ್ಬೋದು, ಚೆನ್ನಾಗಾಗುತ್ತೆ. ಈ ರೀತಿ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಅಲ್ಲಲ್ಲೇ ನಮಗೆ ಬಾಯಲ್ಲೇ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗುತ್ತೆ. ಹಾಗಾಗಿ ಹಾಕ್ಬೋದು. ಇವಾಗ ನೋಡಿ, ಕರೆಕ್ಟಾಗಿ ಅದನ್ನು ಕಟ್ ಮಾಡಿಕೊಂಡು ಒಂದೇ ರೀತಿಯಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನೋಡಿ ನೋಡಿ ನಾವು ತುಂಬ ಎಫೆಕ್ಟ್ ಹಾಕಿ ಅಂದರೆ ಪ್ರೆಷರ್ ಹಾಕಿ ನಾದೋ ನಾದಿದರೆ ತುಂಬ ಇದನ್ನಾಗ್ಬಿಡುತ್ತೆ, ಈ ಥರ ಪಳ್ಳಾಗಿ ಬರಲ್ಲ. ಈ ರೀತಿ ಪಳ್ಳಾಗಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ, ಫ್ರೈ ಮಾಡುವಾಗ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ, ನಾನು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ತುಂಬ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬಾರ್ದು. ನಾನೀಗ ತೊಗೊಂಡಿದ್ದೀನಿ ನೋಡಿ, ಇಷ್ಟನ್ನೇ ತೊಗೊಳ್ಳಿ. ಇವಾಗ ನೋಡಿ, ತುಂಬ ಹೈ ಹಿಡ್ಕೊಂಡು ಫ್ರೈ ಮಾಡ್ಕೋಬಾರ್ದು, ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಯಾಕಂದರೆ ಇದು ಸ್ವಲ್ಪ ದಪ್ಪ ಇದ್ರೂ ಚೆನ್ನಾಗಿ ಬೇಯಬೇಕಾಗುತ್ತೆ. ಹಾಗಾಗಿ ಕರೆಕ್ಟಾಗಿ ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಲೋ ಟು ಮೀಡಿಯಮಲ್ಲಿ ಇದನ್ನು ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಮಳೆ ಬರೋ ಟೈಮ್ದಲ್ಲಿ ಈ ಥರ ಮನೆಯಲ್ಲಿ ಇನ್ಸ್ಟೆಂಟಾಗಿ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಟೀ ಕಾಫಿ ಜೊತೆನೂ ಅಷ್ಟು ತಿನ್ಬೋದು, ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ಶುಗರ್ನ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಇಷ್ಟ ಬೇ ಇದ್ದರೆ ತಿನ್ನೋದಾದರೆ ಇನ್ನೊಂದು ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೋಬೋದು.
ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಧ್ಯಮ ಉರಿಲಿ ಹಿಡ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ನೀವು ಒಂದೇ ಬ್ಯಾಚಿಗೆ ಜಾಸ್ತಿನೂ ಹಾಕ್ಬೋದು. ನಾನು ಇನ್ನೊಂದು ಬ್ಯಾಚ್ ಎರಡು ಬ್ಯಾಚಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಈ ಬ್ಯಾಚಿಗೆ ಇಷ್ಟೊಂದನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಟೀ ಜೊತೆ ಸರ್ವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಟೀ ಜೊತೆನೂ ತಿನ್ಬೋದು, ಹಾಗೇನೂ ತಿನ್ಬೋದು. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.